ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ಯಾವೂರಣ್ಣ ನಿಮ್ಮದು?
ಅಣ್ಣ ನಮ್ದು ಹೊಸಕೋಟೆ ಹತ್ರ ಪೂಜೆ ನಗರ.
ಹೊಸಕೋಟೆ ಹತ್ರ ಪೂಜೆ ನಗರ. ಹೋದ್ ಸರಿ ನಂಗೆ ಸಪ್ಲಮ್ಮನ ಜಾತ್ರೆಯಲ್ಲಿ ಸಿಕ್ಕಿದ್ರೆ.
ಹೌದಣ್ಣ.
ಹಾಂ, ನೀವು ಮತ್ತು ಅವರ ಕೆ ಆರ್ ಪುರಂ
ವರ್ತ ಶೆಟ್ಟಪ್ಪನೂ ಎಲ್ಲ.
ಶೆಟಪ್ನವರು ಅವರೆಲ್ಲರೂ ಸಿಕ್ಕಿದ್ರು. ಅವರು ಸಿಕ್ಕಿದ್ರು. ಇವಾಗ ಮಾತಾಡ್ದೆ, ತುಂಬ ಖುಷಿ ಆಯಿತು. ಏನು ಪರವಾಗಿಲ್ಲ, ಸಪ್ಲಮ್ಮನ ಜಾತ್ರೆಯಲ್ಲೆಲ್ಲ ಮಾರ್ಕೊಂಡ್ರ?
ಅಣ್ಣ ಸಪ್ಳಮ್ಮನ ಜಾತ್ರೆ ಒಂದು 12 ಜೊತೆ ಒಂದು 5 ಜೊತೆ ಕೊಟ್ರಿ, ಇನ್ ಮಿಕ್ಕದವು ಇಲ್ಲಿ ಕಾಕೊಂಬಂದಿದ್ದೀರ ಅಣ್ಣ.
ಹಾಂ ಅಣ್ಣ, ಎಷ್ಟು ಜೊತೆ ಇದಾವಣ್ಣ ಇಲ್ಲಿ?
ಇವಾಗ ಇಲ್ಲೊಂದು 8 ಜೊತೆ ಬಂದಿದೀವಿ ಅಣ್ಣ.
ಅಣ್ಣ ಏನು ಇಷ್ಟು ದೊಡ್ಡ ಎತ್ತು ಸಾಕಿದ್ದೀರ, ತುಂಬ ಖುಷಿ ಆಗುತ್ತೆ ನಮಗಂತೂ. ಈ ದೊಡ್ಡ ಎತ್ತುಗಳು ನೋಡ್ಬೇಕಂದ್ರೆ ಒಂಥರ ಖುಷಿ ಆಗುತ್ತೆ. ಈ ಸಾಕ್ಬೇಕಂದ್ರೆ ಅದ್ರ ಕಥೆನೇ ಬೇರೆ.
ಅಣ್ಣ ಸಾಕ್ಬೇಕಾದ್ರೆ ಅದ್ರ ಕತೆನೇ ಬೇರೆ. ಒಂದ್ ಜೊತೆ ಮಿನಿ ಆನೆ ಮೇಂಟೈನ್ ಮಾಡ್ದಂಗೆ ದೊಡ್ಡೆತ್ತು ಇವು.
ಹಾಂ ಹಾಂ
ದೊಡ್ಡೆತ್ ನಮ್ಕ ಸಣ್ಣೆತ್ ಕ್ರೇಜ್ ಇಲ್ಲ, ದೊಡ್ಡೆತ್ತೆ ಅಣ್ಣ ಕ್ರೇಜು. ನಾವು ಸಣ್ಣೆತ್ ಕಟ್ಕೊಳಲ್ಲ.
ಹಾಂ ಅಣ್ಣ ನಿಮ್ಮ ಹೆಸ್ರು ಹೇಳಿಲ್ಲ ನಮಗೆ.
ನಮ್ಮ ಹೆಸರು ಪೂಜಾನಗರ hori kushal ಅಂತ.
hori kushal ಅಂತೇಳಿ.
ಹಾ
ಅಣ್ಣ ಮತ್ತೆ ಈ ಜಾತ್ರೆಗೆ ಎಷ್ಟು ಜೊತೆ ಕಟ್ಟಿದ್ದೀರಾ ಟೋಟಲ್?
ಅಣ್ಣ ಈ ಜಾತ್ರೆಕ ನಾವು ಒಂದು 9 ಜೊತೆ ಒಂದು ಒಂಟಿ ಬಂದಿದ್ದೀರ ಅಣ್ಣ.
ಹೌದಣ್ಣ, ಹಾಗೆ ತೋರಿಸ್ರಿ ನಿಮ್ಮ ಹೋರಿಗಳೆಲ್ಲ.
ಹ್ಞೂ ನೋಡ್ರಣ್ಣ, ಇವು ಒಂದ್ ಜೊತೆ ಅಣ್ಣ ಇವು 3.80 ಅಣ್ಣ.
ಅಣ್ಣ ಇವೇನು ಹೇಳ್ತೀರಣ್ಣ ರೇಟು? 3.80. ಅಣ್ಣ ಎಷ್ಟೆಲ್ಲ ಆಗೋಣ ಇವು?
ಹಾ ಇವಾಗ ಕಡೆ ಮಳಿತಾವಣ್ಣ.
ಇವಾಗ ಕಡೆ ಮಳೆ.
ಹಾ
ಹಾಂ ಹಾಂ ಹಾಗೆ ಬನ್ನಿ ಅಣ್ಣ, ತೋರಿಸ್ ಬನ್ನಿ ಅಣ್ಣ.
ನೋಡ್ರಿ ಇವು ಕಡೆ ಅಲ್ಲೋ.
ಹಾಂ, ಇವು ಕಡೆ ಅಲ್ಲಣ್ಣ?
ಹಾ ಇವು ಕಡೆಯಲ್ಲಿ ಎತ್ತಣ್ಣ.
ಹ್ಞೂ ಅಣ್ಣ, ಏನು ಹೇಳ್ತೀರ?
ಇವು 2.20 ಅಣ್ಣ.
2.20.
ಇವಾಗ ಕೊಟ್ಟಿದ್ದೀವಿ ಇವು.
ಇವು ಕೊಟ್ಬಿಟ್ಟಿದ್ದೀರಾ? ಯಾವ ಊರವ್ರು ಕೊಂಡ್ಕೊಂಡ್ರಣ್ಣ?
ಇವಾಗ ಕೊಟ್ರಿ ಅಣ್ಣ. ಇವ್ರು ಕೋಲಾರ ಕಡೆ ರೈತರು ತಗೊಂಡವ್ರ ಅಣ್ಣ, ಕೆಲಸ ಹೊಡೆಯೋರು, ಕೂಲಿ ಹೊಡೆಯೋರು
ಹಾಂ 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 ಅಣ್ಣ ಪರವಾಗಿಲ್ವ ಈ ಜಾತ್ರೆ?
ಅಣ್ಣ.
ಈ ಜಾತ್ರೆಯಲ್ಲಿ ಪರವಾಗಿಲ್ವ ವ್ಯಾಪಾರ?
ಈ ಜಾತ್ರೆ ಪರವಾಗಿಲ್ಲ ಅಣ್ಣ, ಸಪ್ಲಮ್ಮನ್ಕಿಂತ ಬೆಟ್ರ್ ಅಣ್ಣ ಜಾತ್ರೆ ಇದು.
ಅಂದರೆ ಇಲ್ಲಿ ವ್ಯವಸ್ಥೆ ಎಲ್ಲ ಹೇಗಿದೆ?
ವ್ಯವಸ್ಥೆ ಪರವಾಗಿಲ್ಲ ಅಣ್ಣ, ಏನೋ ತಕ್ಕ ಮಟ್ಟಿಗೆ ಐತೆ.
ತಕ್ಕ ಮಟ್ಟಿಗೆ ಐತೆ. ಏನು ಹಾಂ ಇರೋದ್ರಲ್ಲಿ ಪರವಾಗಿಲ್ಲ.
ಏನ್ ನಮ್ ಸಪ್ಲಮ್ಮನಷ್ಟಿಲ್ಲ, ಆದ್ರೂ ಇರೋ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಐತೆ.
ವ್ಯಾಪಾರಕ್ಕಂತ ಹೇಳಿ ಮಾಡಿಸ್ ಜಾಗ.
ವ್ಯಾಪಾರ ಅಷ್ಟು ಒಂಚೂರು ಕದರಾಗೈತೆ ಅಣ್ಣ, ನಮ್ ಸಪ್ಲಮ್ಮನ್ಕಿಂತ ಒಂಚೂರು ಜೋರಾಗೈತೆ ವ್ಯಾಪಾರ.
ಹಾಂ, ಹೇಳಿ ಮಾಡಿಸ್ದಂಗೆ ಐತೆ ವ್ಯಾಪಾರ ಮಾತ್ರ ಅಲ್ವಾ?
ಹಾ
ಹ್ಞೂ, ಹಾಗೆ ತೋರಿಸ್ ಬನ್ನಿ ಅಣ್ಣ ಮುಂದೆ.
ನೋಡ್ರಿ ಇದು ಕಾಯಿವರಿ ಇದು.
ಹಾಂ, ಬೀಜದೋರಿ, ಒಂಟಿ ಬರಿ.
ಹಾ ಹಾ ಬೀಜದೋರಿ ಅಣ್ಣ ಇದು.
ಹಾಂ ಅಣ್ಣ ಏನು ಹೇಳ್ತೀರಣ್ಣ?
ಇದು 1,20,000 ಆಗೈತೆ ಅಣ್ಣ.
1,20,000. ಇದು ಕೊಟ್ಬಿಟ್ಟಿದ್ದೀರಾ?
ನಮ್ಗೆ ಇನ್ನೂ ಇಲ್ಲ ಅಣ್ಣ, ಇದು ಕೊಟ್ಟಿಲ್ಲ.
ಇನ್ನೂ ಇಲ್ಲ, ವ್ಯಾಪಾರಕ್ಕೆ ಬಂದಿಲ್ಲ. ಏನಾದ್ರು ವ್ಯಾಪಾರದವ್ರು ಎತ್ಕಡೆ ಎತ್ಕಡೆಯಿಂದ ಬಂದಿದ್ದಾರಣ್ಣ ಈ ಸರಿ?
ಹಾ ಅಣ್ಣ ಬಳ್ಳಾರಿ, ರಾಯಚೂರು, ಇತ್ ಕಡೆ ಆಂಧ್ರ, ದಾವಣಗೆರೆ, ಹಾವೇರಿ ಎಲ್ಲ ವ್ಯಾಪಾರಸ್ಥರು ಅವ್ರ ಅಣ್ಣ ಜಾತ್ರೆ.
ಹಾಂ ಹಾಂ ಹಾಂ, ಹಾಗೆ ತೋರಿಸ್ ಬನ್ರಣ್ಣ. ಅಣ್ಣ ಇವು ಹಾಂ
ಅಣ್ಣ ಇವು ಎರಡಲ್ಲ, ಇವು ಎರಡೆರಡಲ್ಲ, ಇವು 2.5 ಲಕ್ಷ ಹೇಳ್ತಾ ಇದೀರ ಅಣ್ಣ.
ಹ್ಞೂ ಅಣ್ಣ, 2.5 ಲಕ್ಷ ಹೇಳ್ತಾ ಇದ್ದೀರಾ.
ಹಾ
ಮತ್ತೆ ಬೆಳಿಗ್ಗೆ ಏನಾದ್ರು ವ್ಯಾಪಾರಕ್ಕೆ ಬಂದಿದ್ದೀರಾ?
ಅಣ್ಣ ಒಂದ್ ಎರಡ್ ಜೊತೆ ಕೊಟ್ಟಿದ್ದೀರ ಅಣ್ಣ, ಬೆಳಗ್ಗೆಯಿಂದ ಒಂದ್ ಜೊತೆ ಕೊಟ್ಟಿದ್ದೀರಿ, ಇನ್ನೊಂದ್ ಜೊತೆ ಹಿಡ್ಕೊಂಡೋದ್ರು.
ಹಾಂ ಹಾಂ,
ಹೈ
ಒಂಟಿಗಳು ಒಂದೆರಡು ಕೊಟ್ಟಿದ್ದೀರಾ ಅಣ್ಣ? ಇದೇನು ಹಸುನಾ ಅದು?
ಅಣ್ಣ ಅದ್ ನಮ್ದಲ್ಲ ಅಣ್ಣ, ಬೇರೆ ನೋಡ್ರಿ ಇವೊಂದ್ ಜೊತೆ ಇವೆ ಕರ.
ಬೇರೆಯವ್ರದ್ದಾ? ಸರಿ ಅಣ್ಣ. ಹಾಂ, ಇವು ಹಾಲಲ್ಲಿ ಕರುಗಳಾ?
ಇಲ್ಲ ಅಣ್ಣ ಇವಾಗ ಎರಡಲ್ಲಿ ಇವು.
ಇವಾಗ ಎರಡಲ್ಲು.
ಹ್ಮ್ ಅದು ಕೊಂಬು ಗಾಡಿಯಾಗ ಬರೋವಾಗ ಮುರ್ಕೊಂಬಿಟ್ಟೈತೆ ಅಣ್ಣ.
ಅಣ್ಣ ಏನಣ್ಣ ಇದು ಕೊಂಬು ಮುರಿದಾಗೈತೆ ಅದು? ಹೌದಲ್ವಾ, ಮೊನ್ನೆ ಜಾತ್ರೆಗೂ ಇದೇ ಕಟ್ಟಿದ್ರಲ್ಲ ಸಪ್ಲಮ್ಮನ ಜಾತ್ರೆಗ, ಅವ ಅಲ್ಲೇನು ಸೇಲ್ ಆಗ್ಲಿಲ್ವಾ?
ಹಾ ಇಲ್ಲ ಅಣ್ಣ ಅಲ್ಲಿ ಕೊಟ್ಟಿಲ್ಲ, ಒಂಚೂರು ಕಮ್ಮಿ ಕೇಳ್ತಾವ್ರೆ, ನಮ್ ಗಂಟಾಗ ಜಾಸ್ತಿ ಬಿಟ್ ಕೇಳ್ತಾವ್ರೆ, ಅದಕ್ಕೋಸ್ಕರ ಕೊಟ್ಟಿಲ್ಲ.
ಹಾಂ ಹಾಂ, ಗಂಟಾಗ ಜಾಸ್ತಿ ಬಿಟ್ಟು ಕೇಳ್ತಾರೆ.
ಹ್ಮ್
ಯಾಕಂದ್ರೆ ಗಂಟಾಗ ಬಿಟ್ಕೊಳಕ್ಕೆ ಯಾರಿಗೇ ಆಗ್ಲಿ ನೋವಾಗುತ್ತಲ್ವಾ?
ಹ್ಮ್ ಅಣ್ಣ ಏನು ಮಾಡಕ್ಕಾಗಲ್ಲ, ಇವತ್ತು ಪರಿಸ್ಥಿತಿ ಹಂಗಾಗೋಗೈತ್, ನಾವು ತಗೊಬಂದ್ಬಿಟ್ಟಿದೀವಿ.
ಏನೋ ನಾವು ಹಾಕಿರೋ. ಹಾಂ,
ಬಿಟ್ಟು ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರೋದು ಬಿಡೋದು ಕೊಡೋದು ಅದು ದೇವ್ರು ಕೊಡ್ಬೇಕು, ನಾವು ತಗೋಬೇಕು.
ಹಣೆ ಬರ. ಹೌದು ಹೌದು ಅಣ್ಣ, ಇದೇನು ಹೇಳ್ತೀರಣ್ಣ ರೇಟು?
ಅಣ್ಣ ಇವು ಇವಾಗ ನಾಲ್ಕಲ್ಲಾಗವ ಅಣ್ಣ.
ನಾಲ್ಕಲ್ಲಾಗವೆ.
ಹ್ಞೂ ಅಣ್ಣ ಇವು 3.80 ಹೇಳ್ತಾ ಇದೀನಿ ಅಣ್ಣ.
ಏನು ಹೇಳ್ತೀರಣ್ಣ ರೇಟು? 3.80 ಹೇಳ್ತಾ ಇದ್ದೀರಾ ಅಣ್ಣ.
ಹ್ಞೂ
ತುಂಬ ಖುಷಿ ಆಗುತ್ತೆ. ಹಾಂ, ನಿಮ್ಮನ್ನು ಸಪ್ಲಮ್ಮ ಜಾತ್ರೆಗೂ ಭೇಟಿಯಾಗಿದ್ದೆ. ಸಪ್ಲಮ್ಮನ ಜಾತ್ರೆ ನಮ್ಗೆ ತುಂಬ ಆತ್ಮೀಯವಾಗಿದ್ದ ಜಾತ್ರೆ. ಅಂದರೆ ಅಲ್ಲಿನೂ ಪರವಾಗಿಲ್ಲ ಒಂದು ಸ್ವಲ್ಪ ವ್ಯಾಪಾರಗಳು. ಯಾಕಂದರೆ ರೈತರು ಜಾಸ್ತಿ ಜನ ಬಂದಿದ್ರು, ಓರಿಗಳು ಜಾಸ್ತಿ ಬಂದಿದ್ರು ಅಲ್ವಾ?
ಹ್ಞೂ ಅಣ್ಣ ಹೌದು.
ಕೊಳ್ಳೋರು ಜಾಸ್ತಿ ಜನ ಬಂದಿದ್ರು, ಬಟ್
ಅಂದ್ರೆ ನಮ್ ಸಪ್ಳಮ್ನ ಏನಾಯ್ತು ಅಂದ್ರೆ ಈ ಸತಿ ದನದ ಜಾತ್ರೆಗಿಂತ ಜನದ ಜಾತ್ರೆ ಜಾಸ್ತಿ ಆಯ್ತು.
ಜನ ಜಾತ್ರೆನೇ ಜಾಸ್ತಿ ಆಗೋಯ್ತು. ನೋಡಿ ಹೀಗಿರುತ್ತೆ ಈ ಜಾತ್ರೆಗಳಲ್ಲಿ. ಅಲ್ಲಿ ಯಾವಾಗ ಏನು ರೇಟ್ ಏನು ಹೇಳೋಕ್ಕಾಗಲ್ಲ.
ಅದು ರೇಟು ನಾವು ತಗೊಂಬರೋದಣ್ಣ, ನಮ್ಮ ಮನೆ ಬರೋದು ಒಂಥರ ಎತ್ನ ವ್ಯಾಪಾರ, ಒಂಥರ ಜೂಜಿದ್ದಂಗೆ ಇದು.
ಹ್ಞೂ ಹೌದು. ನೋಡಿ ಅಣ್ಣ, ಈ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣ ಈ ಜಾತ್ರೆಗೆ ನಾವು ಒಂದು 5-6 ವರ್ಷದಿಂದ ಬರ್ತಾ ಇದೀವಿ ಅಣ್ಣ.
5-6 ವರ್ಷದಿಂದ ಬರ್ತಾ ಇದ್ದೀರಾ.
ಅಂದ್ರೆ ಎತ್ತಿ ವರ್ಷನೇ ಬಂದಿರೋದು, ಬರೀ ನೋಡಕ್ ಬರ್ತಾ ಇದ್ರೆ ಇದೇ ವರ್ಷ ಫಸ್ಟ್ ಬಂದಿರೋದು ನಾವು ಎತ್ತು.
ಹಾಂ ಹಾಂ, ನೀವು ಕಟ್ಕೊಂಡ್ ಬಂದಿದ್ದೀರಿ ಈ ಸರಿ ಜಾತ್ರೆಗೆ. ತುಂಬ ಖುಷಿ ಆಗುತ್ತಲ್ವಾ ಈ ಜಾತ್ರೆಗಳಲ್ಲಿ ಎಲ್ಲ ಒಂದು ಕಡೆ ಒಂದು ಕಡೆ ಸೇರಿಕೊಂಡು ಹಾಂ ಏನೋ ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ, ತುಂಬ ಖುಷಿ ಆಗುತ್ತೆ ಅಣ್ಣ. ಅದೇನಾ ದೇವಸ್ಥಾನ?
ಹ್ಞೂ ಅದು ಬೆಟ್ಟದ ಮೇಲೆ ಇರೋದಣ್ಣ ದೇವಸ್ಥಾನ.
ಹಾಂ ಹಾಂ, ನೋಡಿ ಅದೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಹಾಂ, ಇದಕ್ಕೆ ಇವಾಗ ದನಗಳ ಜಾತ್ರೆ ನಡೀತಾ ಇದೆ. ನಾಳೆ ತೇರು ಅಂತ ಇದ್ದೀರಾ ಅಣ್ಣ?
ಹ್ಞೂ ಹೌದಣ್ಣ, ನಾಳೆ ಅಣ್ಣ ತೇರು.
ನಾಳೆ ತೇರಾಗಿದ್ರೆ ಓರಿಗಳ ವ್ಯಾಪಾರ ಹೆಂಗ ನಾಳೆ?
ಅಣ್ಣ ನಾಳೆ ಅಷ್ಟು ಇನ್ನು ಇವತ್ತಿಗಿಂತ ಒಂಚೂರು ಕದರ್ ಇರ್ತೈತೆ ನಾಳೆ.
ಹಾಂ,
ಸೋಮವಾರ ಮಂಗಳವಾರ ಲಾಸ್ಟ್ ಆಗುತ್ತೈತೆ ಜಾತ್ರೆ.
ಲಾಸ್ಟ್ ಆಗುತ್ತದೆ. ಹ್ಞೂ, ತುಂಬ ಖುಷಿ ಆಗುತ್ತೆ ಅಣ್ಣ ನಮಗಂತೂ ಈ ಜಾತ್ರೆಗೆ. ಹಾಂ, ತುಂಬ ಖುಷಿ ಆಗುತ್ತೆ. ಆಯಿತಾ?
ಹಾಂ ಸರಿ
ಇದೇ ಥರನೇ ನೀವು ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರ, ನಾವು ಬರ್ತಾ ಇರ್ತೀವಿ. ಏನೋ ನಮಗೂ ಒಂದು ಸೇವೆ, ನಿಮ್ದೊಂದು ಸೇವೆ, ತುಂಬ ಖುಷಿ ಆಗುತ್ತೆ ಅಣ್ಣಾರೇ.
ಸರಿ ಆಯ್ತು.
ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ದು ಯಾವ ಊರಣ್ಣ?
ನಮ್ದು ಕೈವಾರ ಹತ್ರ ಕೊಂಗನಹಳ್ಳಿ.
ಕೈವಾರದ ಹತ್ರ ಕೊಂಗನಹಳ್ಳಿ.
ಹಾಂ,
ಅಣ್ಣ ಏನು ಈ ಜಾತ್ರೆ ತುಂಬ ಹಳೆ ಜಾತ್ರೆ, ನಿಮ್ಗೆ ಹೇಗೆ ಅನ್ಸುತ್ತೆ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವೊಂದು ಮುಂಚಿತವಾಗಿ ನಿಂಕ ಸಪ್ಳಮ್ಮನ ಜಾತ್ರೆ ನಮ್ಗೆ ಫೇಮಸ್.
ಹಾಂ ಹಾಂ
ಇಲ್ಲಿ ನಮ್ಮ ಸ್ನೇಹಿತರು ಬಾಬಣ್ಣ ಅವ್ರ ನಿಂಕ ಇಲ್ಲಿಗೆ ಬರ್ತಾ ಇದ್ವಿ.
ಹಾಂ ಹಾಂ, ಬಾಬಣ್ಣರಂತೂ ನಂಗಂತೂ ಒಳ್ಳೆ ಬೈಟೆ ಕೊಟ್ಟರು ಈ ಸರಿ.
ಹಾಂ, ಪೈಟೆ ಕೊಟ್ಟರು.
ಯಾಕಂದರೆ ಅವ್ರನ್ನ ನೋಡಿ ನಾನು ಬಂದಿದ್ದು. ಯಾಕಂದರೆ ಅವ್ರು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು.
ಹಾಂ,
ಹಾಗಾಗಿ ಒಂದೇ ದಿವಸಕ್ಕೆ 9 ಜೊತೆ ಓರಿ ಮಾರಾಕಿದ್ರೆ ಅಂದರೆ
ನಾವು 4 ಜೊತೆ ಹೋರಿ ಕೊಟ್ಟಿವಿ ಇಲ್ಲಿ.
ಹಾಂ ಹಾಂ, ಪರವಾಗಿಲ್ವ ಈ ಜಾತ್ರೆ?
ಈ ಸರಿ ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಆಗ್ತಾ ಇದೆ.
ಏನು ಒಳ್ಳೆ ವ್ಯಾಪಾರ ಆಯ್ತಾ? ಮತ್ತು ನಿಮ್ಮ ಅಪ್ಪ ಅವರು ಇವರು, ನಿಮ್ಮ ಅಪ್ಪಾಜಿ ಅವರು, ದೊಡ್ಡಪ್ಪನವರು.
ಹಾಂ, ನಮ್ಮ ದೊಡ್ಡಪ್ಪ. ಹಾಂ,
ಅಣ್ಣ ಯಜಮಾನ್ರ ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪನವರೇ, ತುಂಬ ಖುಷಿ ಆಗುತ್ತೆ.
ಹ್ಞೂ, ಆಗುತ್ತೆ.
ಮತ್ತೆ ಎಷ್ಟು ಜೊತೆ ಕಟ್ಟಿದ್ರಿ ಈ ಜಾತ್ರೆಗೆ?
ನಾಲ್ಕು ಜೊತೆ.
ಈ ಜೊತೆ
4 ಜೊತೆ.
ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ವಾ ಈ ಜಾತ್ರೆ ನಿಮ್ಗೆ? ಹಾಂ, ಇಲ್ಲಿರೋ ವೆಂಕಟರಮಣ ಸ್ವಾಮಿ ಆಶೀರ್ವಾದ ಮಾಡೋಣ.
ಹ್ಞೂ, ಮಾಡಿದ್ದಾನೆ,
ಮಾಡೋಣ ಮಾಡೋಣ.
ಹಾಂ, ಏನು ಗಂಟೆ ಏನಾದ್ರು ಹೋಯ್ತಾ ಇಲ್ಲ ಲಾಸ್ ಆಯ್ತಾ ಲಾಭ ಆಯ್ತಾ?
ಮಾಡ್ಯಾನ ಮಾಡ್ಯಾನ. ಇಲ್ಲ ಇಲ್ಲ ಇಲ್ಲ, ಏನಿಲ್ಲ,
ಈ ಸರಿ ಏನು ನಮ್ಗೇನು ಲಾಸ್ ಅನಿಸ್ತೀರಾ,
ಏ ಹಾಂ,
ನಮ್ಗೇನು ಲಾಸ್ ಏನಿಲ್ಲ.
ಒಂಥರ ಖುಷಿಯಿಂದ ಜಾತ್ರೆ ಮಾಡ್ಬೇಕು, ಇನ್ನೊಂದ್ಸರಿ ಬರ್ಬೇಕು ಅನ್ಸೈತೆ, ಆ ಥರ ಐತೆ ಹುಮ್ಮಸ್.
ಹ್ಞೂ
ಪರವಾಗಿಲ್ಲ.
ಹ್ಞೂ
ಪರವಾಗಿಲ್ಲ.
ವ್ಯಾಪಾರಸ್ಥರು ಎಲ್ಲೆಲ್ಲಿಂದ ಬಂದಿದ್ರು?
ಈ ಬಳ್ಳಾರಿಯಿಂದ, ಆದೋನಿಯಿಂದ, ಈ ಸುತ್ತಮುತ್ತಲಿನವರು, ಈ ಸ್ವರ್ಣಪುರ ರೈತರು, ನಮ್ಮ ಲೋಕಲ್ ಅವರು ಎಲ್ಲ ಬಂದಿದ್ದಾರೆ.
ಹಾಂ, ತುಂಬ ಖುಷಿ ಆಗುತ್ತೆ ಈ ಜಾತ್ರೆಗಳಲ್ಲಿ ಎಲ್ಲರೂ ಒಂದು ಕಡೆ ಒಂದು ಮೂಲೆ ಸೇರ್ತೀವಿ ಅನ್ನೋದು.
ಹ್ಞೂ, ಹೌದು ಹೌದು.
ಯಾಕಂದರೆ ನಾವು ಮನೆಗಳ ಹತ್ರ ಹಬ್ಬ ಮಾಡಿದ್ರು ಯಾರು ಬರಲ್ಲ, ನೆಂಟರು ಬರಲ್ಲ.
ಬರಲ್ಲ.
ಹೌದು.
ಹ್ಞೂ
ಹಾಂ, ಹಾಗಾಗಿ ಅಪ್ಪಿ ಎಷ್ಟು ಜೊತೆ ಕಟ್ಟಿದ್ಯಾ ಈ ಜಾತ್ರೆಗೆ? ತೋರ್ಸ್ ಬಾ.
ನೋಡು, ಇದು ಒಂದ್ ಜೊತೆ ಹಾಲಲ್ಲಿ ಕರು ಇದು.
ಹಾಂ, ಹಾಲಲ್ಲಿ ಕರು
ಹ್ಞೂ
1,30,000 ಹೇಳ್ತಾ ಇದ್ರಿ.
1,30,000.
ಹ್ಞೂ.
ಏನು ಮಾರಾಕಿದ್ಯಾ ಏನಾದ್ರು ಇನ್ನೂ ಇದಾವ?
ಇದು ಮಾರಿಲ್ಲ, ಇದು
ಇದು ಒಂದ್ ಜೊತೆ ಮಾರಿಲ್ಲ,
ಹಾಂ ಹಾಂ,
ಒಂದಕ್ಕೆ ಮಾರಿಲ್ಲ.
ಇದು ಒಂದ್ ಜೊತೆ ಮಾರ್ಬಿಟ್ಟು ಮತ್ತೆ ತಗೊಂಬಂದು.
ಇವಾಗ ತಗೊಂಬನ್ನಿ.
ಇವಾಗ ತಿರ್ಗಾ ತಗೊಂಬಂದಿದ್ಯಾ?
ಇದು ಎರಡೆರಡಲ್ಲ.
ಹಾಂ ಹಾಂ ಹಾಂ. ಅಪ್ಪಿ, ಎಷ್ಟು ವಯಸ್ಸು ನಿಂಗೆ ಇವಾಗ ಸದ್ಯಕ್ಕೆ?
ನನಗೊಂದು 35.
35. ಇನ್ನು ಮಧ್ಯ ವಯಸ್ಸು ಹುಡುಗನೇ.
ಹಾಂ, ಓದಿದ್ನ, SLC ಓದಿದ್ನೆ.
ಏನಾದ್ರು ಓದಿದೀಯಾ? SLCವರೆಗೂ ಓದಿದೀಯಾ? ಹಸುಗಳು ಹುಚ್ಚಿಗೆ ಬಿದ್ದು ನೀನು ಬಿಟ್ಬಿಟ್ಟಿದಿ ಅಲ್ವಾ?
ಹಾಂ,
ಎಷ್ಟನೇ ವಯಸ್ಸಿಂದ ಕಟ್ತಾ ಇದೀಯಾ?
ನಾನು ಚಿಕ್ಕ ಹುಡುಗನಿಂದ ನಮ್ಮ ಮನೇಲಿ ಕಟ್ತಾ ಇದ್ರು.
ಹಾಂ
ನನಗೆ ಇವಾಗ ನನಗೆ ಸ್ವಲ್ಪ ಹುಷಾರು ಬಂದಾನಿಂದ ನಮ್ಮೂರ ಜೊತೆ ನಾಲ್ಕು ಜೊತೆ ಆಗ್ತಾ ಇದ್ವಿ.
ಹಾಂ, ಪರವಾಗಿಲ್ವಾ, ನಿಮಗೆ ಅಭ್ಯಾಸ ಆಗಿಬಿಟ್ಟಿದೆ.
ಹಾಂ
ಹಾಂ, ಜಾತ್ರೆಗಳಿಗೆ ಹೋರಿಗಳು ಕಟ್ಟಬೇಕು, ಹಾಂ, ಸಾಕಬೇಕು.
ಹಾಂ
ಹೆಂಗೆ ಸಾಕ್ಬೇಕು ಅನ್ನೋದು ಅದು ರೈತರ ಮಕ್ಕಳಿಗೆ ಗೊತ್ತು ಅಲ್ವಾ?
ಹಾಂ.
ಹ್ಞೂ, ಎಷ್ಟು ಎಕರೆ ಜಮೀನಿದೆ?
ನಮ್ದು 2 ಎಕರೆ ಐತೆ.
ಪರವಾಗಿಲ್ವಾ? ಬೋರ್ಗಿರಿ ಏನಾದ್ರು ಹಾಸ್ಕೊಂಡಿದ್ಯಾ ಇಲ್ವಾ?
ಬೋರ್ ಐತೆ, ನೀರು ಕಡಿಮೆ ಇರೋದ್ರಲ್ಲಿ ದನಗಳು ಮೇವು ಬೆಳ್ಕೊಂಡು ಹಸಿ ಹಸುಗಳು.
ಹಾಂ. ಹ್ಞೂ, ಇವೇನು ಹೇಳ್ತೀಯ ರೇಟು?
ಇವು 1,35,000 ಇಲ್ಲೇ ತಗೊಂಡಿದ್ದ.
ಹಾಂ ಹಾಂ,
ಇವಾಗ ನಾನು 1.55 ಹೇಳ್ತಾ ಇದ್ದೀನಿ ವ್ಯಾಪಾರ.
1.55 ಹೇಳ್ತಾ ಇದೀಯಾ?
ಹಾಂ, ಏನೋ ಒಂದು 5,000 ಹೆಚ್ಚು ಕಮ್ಮಿ ಬಂದರೆ ಕೊಡೋದೆ.
ಹ್ಞೂ, ಒಂದು 5,000 ಹೆಚ್ಚು ಕಡಿಮೆ ಬಂದರೆ ಕೊಟ್ಬಿಡ್ತೀಯ.
ಹಾಂ ಹಾಂ, ಎರಡೆರಡಲ್ಲು.
ಎರಡೆರಡಲ್ಲು. ಹಾಗೆ ಬಾ, ತೋರ್ಸು ಬಾ. ಮತ್ತು ಇವು?
ಇವು ನಾನು ಊರ್ದಿಂದ ಕಾಕೊಂಬಂದಿದ್ದು ಎರಡು ಕಮ್ಮಿ 1,70,000 ಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ, ಎರಡು ಕಮ್ಮಿ 1,70,000.
ಹಾಂ, 68,000 ಮಾರ್ಬಿಟ್ಟಿದ್ದೀನಿ.
ಅಲ್ಲಿಗೆ 1,68,000ಕ್ಕೆ ಮಾರಿಬಿಟ್ಟಿದೀಯ.
ಹಾಂ,
ಇವೇನು ಈ ಎಳೆ ಕರುಗಳು ಇನ್ನು?
ಇವು ಮಾರ್ಬಿಟ್ಟಿದ್ದೀನಿ.
ಇವು ಮಾರಿಬಿಟ್ಟಿದ್ಯಾ?
ಹಾಂ, ಇದು 19,000 ಕೊಟ್ಟಿದ್ದೀನಿ, ಅದು 21,000ಕ್ಕೆ.
ಎಷ್ಟು ಕೊಟ್ಟೆ? ಹಾಂ ಹಾಂ, ಎರಡು ಸಪ್ರೇಟ್ ಸಪ್ರೇಟ್ ಡಿವೈಡ್ ಮಾಡಿಬಿಟ್ಟು ಮಾರಾಕ್ಬಿಟ್ಟ?
ಇದು ಡಿವೈಡ್ ನನ್ನ ಹತ್ರ 4 ಕಡ್ಸಿತ್ತು, 4 ಮಾರ್ಬಿಟ್ಟು ಮತ್ತೆ ಇದೊಂದು ತಗೊಂಡಿದ್ದೀನಿ ಇಲ್ಲೇ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಮತ್ತು ಇವು ಎಷ್ಟೆಲ್ಲಾಗಿಲ್ಲ, ಎಷ್ಟೆಲ್ಲಾಗಿದ್ದಾವೆ ಅಂತೇಳಿ?
ಇದು ಎರಡಲ್ಲೂ ಬಿದ್ದೈತೆ, ಇದು ನಾಲ್ಕಲ್ಲಿಗೆ ಇವಾಗ ಬಿದ್ದೈತೆ.
ಹಾಂ, ಈ ಹಲ್ಲುಗಳು ನೋಡೋದೆಲ್ಲ ನಿಂಗೆ ಚೆನ್ನಾಗಿ ಗೊತ್ತಾ?
ಹಾಂ, ಗೊತ್ತು.
ತೋರಿಸು ಒಂದ್ಸರಿ ನೋಡೋಣ, ಅದೆಂಗೋ ನನಗೂ ಗೊತ್ತಿಲ್ಲ.
ನೋಡು, ಇಲ್ಲಿ ದೊಡ್ಡಲ್ಲ ಐತಲ್ಲ, ಇದು ಒಂದ್ಸರಿ ಬಿದ್ದೋದ್ರೆ ಎರಡಲ್ಲ.
ಹಾಂ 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 ಹಾಂ
ಮತ್ತೆ ಇದ್ರಲ್ಲಿ ಪಕ್ಕದಲ್ಲಿ ಐತಲ್ಲ, ಇದು ಬಿದ್ದಾಗ ಹುಟ್ಟಿದೈತೆ ಅಂದ್ರೆ ಇದು ನಾಲ್ಕಲ್ಲ.
ಹಾಂ
ಮತ್ತೆ ಇದು ಬಿದ್ದಾಗ ಹುಟ್ಟಿದ್ರೆ ಆರಲ್ಲ. ಈ ಚಿಕ್ಕದೈತಲ್ಲ, ಅದು ಲಾಸ್ಟಲ್ಲಿ ಬಿದ್ದಾಗ ಹುಟ್ಟಿದ್ರೆ ಕಡೆಯಲ್ಲ.
ಹಾಂ ಹಾಂ ಹಾಂ, ಕಡೆ ಹಲ್ಲು. ಓಹೋ ಹೋ, ಈ ಹಲ್ಲುಗಳು ನೋಡೋದೇ ಇದಕ್ಕೆ ಆಯುಷ್ ನಿರ್ಧಾರ ಮಾಡೋದು ಅಲ್ವಾ?
ಹಾಂ, ಅಲ್ಲೂ ಸುಳಿ ಸುದ್ದ ನೋಡಿ ಒಂದು ಖುಷಿಯಿಂದ ನಮಗೆ ತಪ್ಪಿಲ್ಲ ಅಂದ್ರೆ ನಮ್ಮ ಧೈರ್ಯ ಮಾಡ್ಕೊಂಡು ಹೋದ.
ಹಾಂ. ಹ್ಞೂ. ಮತ್ತೆ ಇದೇ ಥರನೇ ಯಾವ್ಯಾವ ಜಾತ್ರೆಗಳಿಗೆ ಹೋಗ್ತೀರಾ ನೀವು?
ನಾವು ಮೇನ್ ಹೋಗ್ತಾ ಇದ್ದೀವಿ ಸಪ್ಲಮ್ಮನ ಜಾತ್ರೆ.
ಹಾಂ
ಈ ಸರಿ ಈ ಘಾಟಿಗೆ ಹೋಗಿದ್ದೆ.
ಹಾಂ ಹಾಂ
ಘಾಟಿಲೇ ಒಂದು ಜೋಡಿ ಹಾಕೊಂಡು ಹೋಗಿದ್ದೆ.
ಹಾಂ.
ಒಂದು ಸಿಂಗಲ್ ಮಾರಿ ಒಂದು ಒಂಟಿ ಹಾಕೊಂಬಂದು ಸಪ್ಲಮ್ಮನಲ್ಲಿ ಮಾರಿದೆ.
ಘಾಟಿ ಜಾತ್ರೆ ಹೇಗೆ ಅನಿಸ್ತು ನಿಂಗೆ ಈ ಸರಿ?
ನಮ್ಮ ಪರವಾಗಿಲ್ಲ, ನಾನು
ಹಾಂ, ಅಲ್ಲಿ ವ್ಯವಸ್ಥೆ ಇದ್ದಂಗೆ ಇಲ್ಲಿ ಬೇರೆ ಭಾಗದಲ್ಲಿ ಏನಾದ್ರು ವ್ಯವಸ್ಥೆ ಅನಿಸ್ತು?
ಇಲ್ಲೇನು ವ್ಯವಸ್ಥೆ ಇಲ್ಲ.
ಹಾಂ ಹಾಂ
ಘಾಟಿ ಸಪ್ಲಮ್ನಲ್ಲಿರೋ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಸುಂಕ ಜಾಸ್ತಿ, ದನಕ್ಕೂ ಇದು ಏನು ವ್ಯವಸ್ಥೆ ಇಲ್ಲ.
ಹಾಂ. ಹ್ಞೂ. ಜನಗಳಿಗೆ ಔಷಧಿ ಹುಲ್ಲೇ ಆಗಲಿ ಏನೇ ಆಗಲಿ ಏನು ಕೊಡಲ್ಲ.
ಹಾಂ, ಏನು ವ್ಯವಸ್ಥೆ ಇಲ್ಲ. ಘಾಟಿ ಜಾತ್ರೆಯಲ್ಲಿ ಪರವಾಗಿಲ್ಲ, ಹುಲ್ಲು ಕೊಟ್ಟರು, ನೀರು ಕೊಟ್ಟರು, ಸುಂಕ ಇಲ್ಲ, ಮತ್ತೊಂದಿಲ್ಲ, ತಿಂಡಿನೂ ಕೊಟ್ಟರು, ಊಟ ಏನು ಇಲ್ಲಿ ರೈತರಿಗೆ ಏನಿಲ್ಲ, ಅವ್ರವ್ರ ಪಾಡು ಅವ್ರದ್ದಷ್ಟೇ.
ಹಾಂ ಹಾಂ. ಮತ್ತು ತಿಂಡಿನೂ ಕೊಟ್ಟರು ಚೆನ್ನಾಗಿ, 3 ಹೊತ್ತು ಊಟ ಹಾಕಿದ್ರು, ಲೈಟಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಹಾಂ, ಅಷ್ಟೇ. ಯಾರು ಏನಾದ್ರು ಮಾಡ್ಕೊಂಡ್ರೆ ನಿಮ್ಮ ನಿಮ್ಮ ಪಾಡು ನೀವು ಅನುಭವಿಸ್ಕೊಳ್ರಿ.
ಹಾಂ, ಇದು ಸುಂಕ ಅನ್ನೋದು ತುಂಬ ಕಾಸ್ಟ್ಲಿ ಮಾಡೋರು ಇಲ್ಲಿ.
ಎಷ್ಟು ಹೇಳಿದಾರೆ, ಎಷ್ಟು ಮಾಡಿದಾರೆ?
ಒಂದು ಟಂಬು 100 ರೂಪಾಯಿ, ಒಂದು ಕರು ತಕೊಂಬರ್ಲಿ 50 ರೂಪಾಯಿ ತಗೊಂತಾರೆ.
ಹಾಂ, ಒಂದು ಕರು ತಗೊಂಬಂದ್ರು 50 ರೂಪಾಯಿ.
ಈ ಇನ್ನೂ ಸಣ್ಣದಲ್ಲಿ 50 ರೂಪಾಯಿ, ಒಂದು ಜೋಡಿಗೆ 100 ರೂಪಾಯಿ.
ಹಾಂ ಹಾಂ. ನೀನು ಯಾರು ಮಗನ?
ಈ ನಮ್ಮ ಅಣ್ಣ ಮಗ
ಹಾಂ ಹಾಂ. ನೋಡಿ, ಏನು ಓದ್ತಾ ಇದೀಯಾ? ಏನು ಓದ್ತಾ ಇದೀಯಾ? ಹಾಂ,
ಎಷ್ಟು ಹೊತ್ತದ ಹೇಳ?
ಎರಡು. ಹ್ಞೂ, ಚೆನ್ನಾಗಿ ಓದು. ಏನು ಹೆಸರು? ಕುಶಾಲ್. ಏನು ಬಂದ್ಬಿಟ್ಟಿದೀಯಾ ಜಾತ್ರೆ ನೋಡಕ?
ಇವಾಗ ಬಂದಿರೋದು ನಾವು, ನೆನ್ನೆ ಬಂದ್ವಿ.
ಹಾಂ. ಹಾಂ, ತುಂಬ ಖುಷಿ ಆದಪ್ಪೆ ನಿಮ್ಮ ಹತ್ರ ಮಾತಾಡಿ. ಯಾಕಂದರೆ ಈ ಜಾತ್ರೆಗೆ ನಾನು ಇದು ಮೊದಲನೇ ಬಾರಿಗೆ. ಯಾಕಂದರೆ ಹಾಂ.
ಈ ಜಾತ್ರೆ ಪರವಾಗಿಲ್ಲ, ನನ್ನ ಮನಸ್ಸು ಬಾಟ್ಕೆ ಗಿರಾಕಿ ಆಗ್ಲಿ, ದನ ಮಾರೋದೇ ಆಗ್ಲಿ, ಇಲ್ಲಿ ಏನು ವ್ಯವಸ್ಥೆ ಇಲ್ಲ, ಊಟ ವ್ಯವಸ್ಥೆ ಇಲ್ಲ, ಸುಂಕ ಅನ್ನೋದು ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ಹೈ ರೇಟ್ ಮಾಡಿದ್ರೆ ಈ ತರ ದನ ಬರೋರು ಕೂಡ ದೂರ ಬರ ಇರೋರು ಒಂದ್ ಜೊತೆ ಎರಡ್ ಜೊತೆ ಹಾಕೊಂಬರೋರು ಎಷ್ಟೋ ದೂರ ನಿಂಕ ಬಾಡಿಗೆ ಇಟ್ಕೊಂಡೇ ಬರ್ತೀವಿ.
ಹ್ಞೂ ಹ್ಞೂ.
ಅದಕ್ಕೆ ತಕ್ಕಂಗೆ ಇಲ್ಲಿ ಬಂದಾಗ 300-400 ರೂಪಾಯಿ ತಕೊಂಡ್ರೆ ನಮ್ಗೆ ಆಗೋ ಖರ್ಚುದೆಲ್ಲ ಇವರೇ ಕಿತ್ಕೊಂತಾರೆ.
ಹೌದು,
ಈ ತರ ಮಾಡೋದ್ರೆ ಜಾತ್ರೆಗೆ ಬರೋ ಸುಮಾರು ಜನ ನಿಲ್ಲಿಸ್ತಾರೆ.
ಎಲ್ಲ ಹೊರ್ಟೋಗ್ತಾರೆ, ಹಿಂದಕ್ಕೆ ಹಂಗೆ ಹೋಗ್ತಾರೆ.
ಹಾಂ, ಇಲ್ಲಿ ಸಪ್ಲಮ್ಮಂಗೆ ಹೋಗ್ಲಿ ಸುಂಕ ದನಗ ಅನ್ನೋದಿಲ್ಲ, ಘಾಟಿಗೆ ಹೋದ್ರೆ ಗಾಡಿಗೂ ಸುಂಕ ಇಲ್ಲ, ಮದ ಎತ್ತಕ್ಕೂ ಸುಂಕ ಇಲ್ಲ, ಯಾವುದಿಲ್ಲ.
ಹೌದು. ಹಾಂ,
ಗಾಡಿಗೆ 100 ರೂಪಾಯಿ ತಗೊಂಡ್ರೆ ಹೋಗ್ಲಿ, ದನಗೆ ಏನು ಸುಂಕ ತಕೊಂಬೇಕು ಇವ್ರ?
ಅದನ್ನಾದರೂ ಹೇಳ್ಬೇಕು.
ಹಾಂ, ಈ ಥರ
ಈ ಭಾಗದಲ್ಲಿ ಈ ಜಾತ್ರೆ ಆಯೋಜನೆ ಮಾಡೋರ್ಗೆ ಅವ್ರಿಗೆ ಹೇಳ್ಬೇಕು ಮೊದಲು ಅಲ್ವಾ?
ಹಾಂ ಅವರು ತಿಳ್ಕೊಬೇಕು.
ಹಾಂ
ಪಕ್ಕ ಜಾತ್ರೆಗಳಲ್ಲೆಲ್ಲ ಇಲ್ಲಿ ನಮ್ಮ ಡಿಸ್ಟ್ರಿಕ್ಗಳಲ್ಲೆಲ್ಲ ಈ ಥರ ನಡೀತೈತೆ, ನಮ್ಮ ಜಾತ್ರೆಗೆ ಈ ಥರ ಮಾಡಿಸ್ಬೇಕು ಅನ್ನೋದು ಯಾರು ಮುಂದೆ ಬರ್ತಾ ಇಲ್ಲ.
ಹಾಂ, ಹೌದು ಹೌದು. ಇಲ್ಲಿ ಸ್ಥಳೀಕರು ಹೆಚ್ಚು ನಿಗಾ ವಹಿಸ್ಬೇಕು.
ಹಾಂ,
ನಾವು ಎಲ್ಲಿಂದನೋ ಬಂದಿರೋರು ಹೇಳಿದ್ರೆ ಚೆನ್ನಾಗಿರೋದಿಲ್ಲ. ಇಲ್ಲಿ ಸ್ಥಳೀಕರು ಇಲ್ಲಿರೋ ಹಾಂ
ಇಲ್ಲಿ ದೊಡ್ಡ ದೊಡ್ಡ ಪೆಂಡಾಲ್ಗಳವ್ರು ಇದಾರಲ್ಲ, ಆ ಥರ ಎಲ್ಲ ಮೇನ್ ಮೇನ್ ಅವ್ರನ್ನೆಲ್ಲ ಮಾತಾಡಿ ಈ ಥರ ಮಾಡಿದ್ರೆ ಹಿಂಗೆಲ್ಲ ಈ ಥರ ಮುಂದೆ ಈ ಥರ ಮಾಡ್ಬೇಕು ಅನ್ನೋದು ತಿಳ್ಕೊಂಡು ನಾಲ್ಕು ಜನ ಕಲಿಸ್ಬೇಕು.
ಹಾಂ ಹಾಂ
ಇವರು ನಮ್ಮಣ್ಣ KR Puram ನಿಂಕ ಬಂದಿದ್ದಾರೆ.
ಹಾಂ, ಪಾಪ ಬಂದಾರ, ತುಂಬ ಖುಷಿ.
ಎತ್ತಂದ್ರೆ ಭಲೇ ಖುಷಿ ಅವ್ರಿಗೆ, ಎಲ್ಲೇ ಜಾತ್ರೆ ಆಗ್ಲಿ ಬರೇ ಬರ್ತಾರೆ.
ಹಾಂ ಹಾಂ ಹಾಂ, ತುಂಬ ಖುಷಿ ಆಗುತ್ತೆ ಅಣ್ಣಾರ, ತುಂಬ ಧನ್ಯವಾದಗಳು.
ಹ್ಞೂ
ಹಾಂ, ಮಾತಾಡಿ, ತುಂಬ ಸಂತೋಷ, ಧನ್ಯವಾದಗಳು.
ಹ್ಞೂ thanks ಅಣ್ಣ.